ಭೂಮಿ ಮೇಲೆ ಹಾಕಿರೋ ದುಡ್ಡು ಎಲ್ಲೂ ಹೋಗಲ್ಲ.
ಹೌದು.
ಈಗ ನೆಕ್ಸ್ಟ್ ಸರ್ ಬೆಳೆಯೋದೇ ಮೈಸೂರು. ಒಂಬತ್ತು ಲಕ್ಷ ಮೂವತ್ತು ಸಾವಿರ ಸೈಟ್ ತೊಗೊಂಡಿದ್ದೀರಾ, ಅದೇ ನೀವು ಮೂರು ವರ್ಷ ಬಿಟ್ಟು ಇನ್ನೊಂದು ಒಂಬತ್ತು ಲಕ್ಷ ಮೂವತ್ತು ಸಾವಿರ ನಿಮ್ಗೆ ಎಕ್ಸ್ಟ್ರಾ ಸಿಗುತ್ತೆ ಅಂದರೆ ವರ್ಷಕ್ಕೆ ಮೂರು ಲಕ್ಷ ಸಿಕ್ಕರು ಯಾರು ಕೊಡ್ತಾರೆ? ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ ಅಂದರೆ ಅವ್ರ ದುಡ್ಡು ವೇಸ್ಟ್ ಆಗಬಾರ್ದು.
ಹೌದು.
ಇದು ಈ ಖಾತಾ ಪ್ರಾಜೆಕ್ಟ್. ಈ ಜಾಗದಲ್ಲಿ ಆ್ಯಕ್ಚುಲಿ ಐವತ್ತು ಲಕ್ಷ ಅರವತ್ತು ಲಕ್ಷ ಇದ್ದಿದ್ದು ಇವತ್ತು ನೀವು ಎರಡು ಕೋಟಿ ಕೊಟ್ಟರು ಎಕರೆ ಸಿಗ್ತಿಲ್ಲ.
ಹ್ಞೂ
ಈ ಖಾತಾದಲ್ಲಿ ಏನೇನಿರುತ್ತೆ? ಸರ್ವೆ ನಂಬರ್ ಇರುತ್ತೆ, ಸೈಟ್ ನಂಬರ್ ಇರುತ್ತೆ, ಪಿ ಐ ಡಿ ಇರುತ್ತೆ, ಓನರ್ ಫೋಟೋ ಇರುತ್ತೆ, ಸೈಟ್ ಫೋಟೋ ಇರುತ್ತೆ.
ಹ್ಞೂ ಹ್ಞೂ ನಮಸ್ತೆ ಸರ್.
ನಮಸ್ತೆ, ಚೆನ್ನಾಗಿದೆ, ನೀವು?
ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಸರ್. ಮತ್ತೆ ಮತ್ತೆ ಭೇಟಿ ಆಗ್ತಾ ಇದ್ದೀವಿ because successful ಪ್ರಾಜೆಕ್ಟ್ಸ್ಗಳನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ಪ್ರಾಜೆಕ್ಟ್ಸ್ಗಳಲ್ಲಿ ತೊಗೊಂಡಿರುವಂಥ ಕಸ್ಟಮರ್ಸನ್ನು ಕೂಡ ಸ್ಯಾಟಿಸ್ಫ್ಯಾಕ್ಷನನ್ನು ತೋರಿಸಿದ್ದಾರೆ.
ಖಂಡಿತ ಹೌದು.
ಮೇಯ್ನಾಗಿ ಯಶೋಗಿರಿನ ಯಾಕೆ ಜನ ಚೂಸ್ ಮಾಡ್ಕೊತಾರೆ ಆ್ಯಂಡ್ ನಾವು ಯಾಕೆ ಮತ್ತೆ ಮತ್ತೆ ಬರ್ತಾ ಇರ್ತೀವಿ ಅಂತ ನಮ್ಗೆ ಹೇಳಿದ್ರೆ because of ಆ ಒಂದು ಟ್ರಸ್ಟು ಮತ್ತು ಆ ಒಂದು ಡಾಕ್ಯುಮೆಂಟೇಷನ್ ಮೇಲೆ ಇರುವಂಥ ಒಂದು ನಂಬಿಕೆ ಸರ್. ಈ ಒಂದು ಪ್ರಾಜೆಕ್ಟನ್ನ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡೋದಕ್ಕೆ ಅಂತ ಹೇಳಿದ್ರೆ ಇವಾಗ ಎಷ್ಟು ಸೈಟ್ಗಳು ಬರುತ್ತೆ ಸರ್ ಇಲ್ಲಿ ಟೋಟಲ್ ಆಗಿ?
ಸೆವೆಂಟಿ ಫೈವ್ ಸೈಟ್ಸ್ ಬರುತ್ತೆ, four acre.
Okay Okay
ಇಲ್ಲಿ ನಿಮಗೆ ಟ್ವೆಂಟಿ ತರ್ಟಿಯಿಂದ ಹಿಡಿದು ತರ್ಟಿ ಫಾರ್ಟಿವರೆಗೂ ಎಲ್ಲ ಡೈಮೆನ್ಷನ್ಸು ಬರುತ್ತೆ.
ಓಕೆ
ಟ್ವೆಂಟಿ ಫಾರ್ಟಿ ಬರುತ್ತೆ, ಸ್ವಲ್ಪ ಆಡ್ ಸೈಟ್ಸ್ ಇದೆ, ಎಲ್ಲ ಸೇರಿ ನಿಮಗೆ ಒಂದು ಎಪ್ಪತ್ತೈದು ಸೈಟು ಬರುತ್ತೆ.
ನೋಡಿ, ಮೈಸೂರು ಹತ್ರದಲ್ಲಿ ಟ್ವೆಂಟಿ ತರ್ಟಿ ಕೊಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಆ್ಯಕ್ಚುಲಿ.
ಹ್ಞೂ ಹೌದು.
ಸೊ ಹಾಗಾಗಿ ಟ್ವೆಂಟಿ ತರ್ಟಿ ಸಿಗ್ತಾ ಇದೆ ಇಲ್ಲಿ.
ಅಂದರೆ ಇದೇನಂತಂದರೆ pre launch project.
Okay, ಹಾಂ,
First ಅದನ್ನ ಮೆನ್ಷನ್ ಮಾಡಿಬಿಡ್ತೀನಿ, ನಿಮಗೆ ಡೆವಲಪ್ಮೆಂಟು ಕಣ್ಮುಂದೆ ನಡೀತಿರೋದು ಕಾಣಿಸುತ್ತೆ, ಫುಲ್ ಕಂಪ್ಲೀಟ್ ಡೆವಲಪ್ಮೆಂಟ್ ಆಗಿಲ್ಲ.
ಹೌದು,
ಈಗ ನೆಕ್ಸ್ಟ್ ಬಂದು ನಮಗೆ ಇನ್ನೊಂದು ಸ್ವಲ್ಪ ದಿನದಲ್ಲೇ ಸಿಕ್ಸ್ಟಿ ಪರ್ಸೆಂಟ್ ಖಾತಾ ರಿಲೀಸ್ ಆಗ್ತಿದೆ.
ಎಸ್, ಓಕೆ,
ನಾವು ಖಾತಾ ಬಗ್ಗೆ ಸ್ವಲ್ಪ ಡೆಪ್ತಾಗಿ ಮಾತಾಡೋಣ.
ಹೌದು.
ಫಸ್ಟು ನಾನು ಹೇಳೋದೇನಂತಂದರೆ, ಈಗ ನಾವು ವೀಡಿಯೋಗಳನ್ನ ಹಾಕ್ತಿರ್ತೀವಿ, ನಾನು ಬೇರೆ ವೀಡಿಯೋಗಳನ್ನ ನೋಡ್ತಿರ್ತೀನಿ, ಅಲ್ಲಿ ಕಾಮನ್ ಆಗಿ ಒಂದು ಕಾಮೆಂಟ್ ಅಂತ ಇದ್ದೇ ಇರುತ್ತೆ.
ಹೌದು,
ನೈಂಟಿ ಪರ್ಸೆಂಟ್ ಕಾಮೆಂಟು ಪ್ರೈಸ್ ಹೇಳು ಗುರು, price price first five price ಹೇಳು, ಆಮೇಲೆ ನಿಂದೇನು ಹೇಳ್ಕೋಬೇಕು ಅಂದರೆ ಜನಕ್ಕೆ ವೆಯ್ಟ್ ಮಾಡೋ ಪೇಷನ್ಸ್ ಇಲ್ಲ ಅಂತ ಪ್ರೈಸ್ನ ಫಸ್ಟ್ ಹೇಳ್ಬಿಡೋಣ ಈ ಸರಿ ಅಂತ.
price, ಓಕೆ
ಸಾವಿರದ ಐನೂರ ನಲವತ್ತೊಂಬತ್ತು ರೂಪಾಯಿ ಅಂದರೆ ಸಾವಿರದ ಐನೂರ ಐವತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ.
okay okay
ಅಂದರೆ ಟ್ವೆಂಟಿ ತರ್ಟಿ ನಿಮಗೆ ಒಂಬತ್ತು ಲಕ್ಷದ ಮೂವತ್ತು ಸಾವಿರ ಆಗುತ್ತೆ.
ಓಕೆ
ನಿಮಗೆ ಆಲ್ಮೋಸ್ಟ್ ಅದನ್ನೇ ಒನ್ ಇಷ್ಟು ಟೂ ಮಾಡಿಕೊಂಡ್ರೆ ತರ್ಟಿ ಫಾರ್ಟಿಗೆ ಏಯ್ಟೀನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಆಗುತ್ತೆ, ಪ್ಲಸ್ ರಿಜಿಸ್ಟ್ರೇಷನ್ ಕಾಸ್ಟ್ ಇರುತ್ತೆ.
ಓಕೆ ಸೊ ಇದು ಬಂದು ನೀವು ಹೇಳ್ತಾ ಇರೋದು ಪ್ರೀ ಲಾಂಚ್ ಆಫರ್.
ಹೌದು
ಸೊ ಪ್ರೀ ಲಾಂಚಲ್ಲಿ ತೊಗೊಂಡ್ರೆ ಮಾತ್ರ ನಿಮಗೆ thousand five hundred and forty nine rupees per square ಫೀಟಿಗೆ ಸಿಗ್ತಾ ಇದೆ.
ಹೌದು,
So around nine lakhs odd ಆಗುತ್ತೆ ನಿಮಗೆ ಈ ಒಂದು ಒಂದು ಸೈಡ್ಗೆ ಟ್ವೆಂಟಿ ತರ್ಟಿಗೆ ಅಂತ ಹೇಳಿದ್ರೆ nine lakh thirty thousand rupees.
ನೈನ್ ಲ್ಯಾಕ್ ತರ್ಟಿ ತೌಸಂಡ್. ಹಾಂ
So ಇವಾಗ ನಾನು ತೊಗೊಳೋದ್ರಿಂದ ನನಗೆ ಫ್ಯೂಚರಲ್ಲಿ ಯಾವ ರೀತಿಯಾದಂಥ ಬೆನಿಫಿಟ್ಸ್ಗಳಾಗ್ಬೋದು? ಅಕಸ್ಮಾತಾಗಿ ನಾನು ಪ್ರೀ ಲಾಂಚಲ್ಲೇ ತೊಗೊತೀನಿ ಅಂತ ಹೇಳಿದರೆ ಒಂದು ಮೂರು ತಿಂಗಳಾದಮೇಲೆ ಡೆವಲಪ್ಮೆಂಟ್ಸ್ ಆದಮೇಲೆ ಪ್ರೈಸಸ್ಗಳು ಜಾಸ್ತಿ ಆಗಿರ್ಬೋದು.
ಖಂಡಿತ
ಬಟ್ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಒಂದು ವರ್ಷ ಎರಡು ವರ್ಷ ಆದಮೇಲೆ ಯಾವ ರೀತಿಯಾದಂಥ ಬೆನಿಫಿಟ್ಸ್ಗಳು ನನಗೆ ಸಿಗ್ಬೋದು?
ಸರ್. ಇದಕ್ಕೆ ನಾನು ಒಂದು ಈಗ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಈಗ ನಮ್ಮ ಲೇಔಟಿಂದನೇ just one and half kilometre two ಕಿಲೋಮೀಟ್ರಲ್ಲಿ ಮೈಸೂರು to Kushalnagar ಹೊಸ್ದಾಗಿ ಎಕ್ಸ್ಪ್ರೆಸ್ ಹೈವೇ ಆಗ್ತಿದೆ.
ಹಾಂ ಹಾಂ, ಓಕೆ,
ಇದು ಬಂದು ಸಿಕ್ಸ್ ಲೈನ್ ಹೈವೇ. ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡ್ಬೋದು, ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡ್ಬೋದು. ಈ ಹೈವೇ ಆಗೋದ್ರಿಂದ ಏನಾಗುತ್ತೆ, ಸರೌಂಡಿಂಗ್ ಬಂದ್ಬಿಟ್ಟು ಆಲ್ರೆಡಿ ಈ ಜಾಗದಲ್ಲಿ ಆ್ಯಕ್ಚುಲಿ ಐವತ್ತು ಲಕ್ಷ ಅರವತ್ತು ಲಕ್ಷ ಇದ್ದಿದ್ದು ಇವತ್ತು ನೀವು ಎರಡು ಕೋಟಿ ಕೊಟ್ಟರು ಎಕರೆ ಸಿಗ್ತಿಲ್ಲ. ರೀಸನ್ ಬಂದ್ಬಿಟ್ಟು ಹೈವೇ ಆಗ್ತಾ ಇರೋದ್ರಿಂದ ಪ್ರತಿ ಕಡೆ ಲ್ಯಾಂಡ್ ಬಂದು ಹೈಕ್ ಆಗ್ತಿದೆ, ಅಪ್ರಿಷಿಯೇಷನ್ ಆಗ್ತಾ ಇರೋದ್ರಿಂದ ಇವತ್ತು ತೊಗೊಳೋದ್ರಿಂದ ಫ್ಯೂಚರ್ಗೆ ಇನ್ನೂ ಕೂಡ ಅಪ್ರಿಷಿಯೇಷನ್ ಆಗುತ್ತೆ.
ಹ್ಞೂ
ಈಗ ಈಗ ಅದು ಬಂದು ತ್ರೀ ಇಯರ್ ಡ್ಯೂರೇಷನ್ ತೊಗೊಂಡಿರೋದು ಅವರು, ಅಂದರೆ ಆ ಟಾರ್ಗೆಟ್ ತ್ರೀ ಇಯರಲ್ಲಿ ಅವರು ಆ ರೋಡ್ನ ಫಿನಿಶ್ ಮಾಡ್ತಾರೆ.
ಓಕೆ ಓಕೆ
ಫಿನಿಶ್ ಆದಮೇಲೆ ಕೂಡ ನಿಮ್ಗೆ ಅಪ್ರಿಷಿಯೇಷನ್ ಆಗುತ್ತೆ.
ಹ್ಞೂ
ನೀವು ಇವತ್ತು ತಗೊಂಡು ಈ ಸೈಟ್ನ ತ್ರೀ ಇಯರ್ ಬಿಟ್ಟು ಮಾರಿದ್ರು ನಿಮ್ಗೆ ಒನ್ ಇಷ್ಟು ಟೂ ಸಿಕ್ಕಿದ್ರು ಆಲ್ಮೋಸ್ಟ್ ಯೂಸ್ ಆಯ್ತಲ್ಲ.
ಹೌದು,
ನಿಮ್ಗೆ ವರ್ಷಕ್ಕೆ ಇವಾಗ ಮೂರು ಲಕ್ಷ ರೂಪಾಯಿ ಅಪ್ರಿಷಿಯೇಷನ್ ಸಿಕ್ಕರು ಮೂರು ಲಕ್ಷ ಯಾರು ಕೊಡ್ತಾರೆ? ಸಿ ನಾನು ಹೇಳೋದೇನಂತಂದರೆ ನಿಮ್ಮ ಒಂಬತ್ತು ಲಕ್ಷ ಒಂಬತ್ತು ಲಕ್ಷ ಮೂವತ್ತು ಸಾವಿರ ಸೈಟ್ ತೊಗೊಂಡಿದ್ದೀರಾ, ಅದೇ ನೀವು ಮೂರು ವರ್ಷ ಬಿಟ್ಟು ಇನ್ನೊಂದು ಒಂಬತ್ತು ಲಕ್ಷ ಮೂವತ್ತು ಸಾವಿರ ನಿಮ್ಗೆ ಎಕ್ಸ್ಟ್ರಾ ಸಿಗುತ್ತೆ ಅಂದರೆ ವರ್ಷಕ್ಕೆ ಮೂರು ಲಕ್ಷ ಸಿಕ್ಕರು ಯಾರು ಕೊಡ್ತಾರೆ?
ಯಾರೂ ಕೊಡೋದಿಲ್ಲ. ಹೌದು.
ಸಿ ಅಪ್ರಿಷಿಯೇಷನ್ ಆಗ್ತಿರೋದಕ್ಕೆ ಭೂಮಿ ಮೇಲೆ ಸರ್, ಇವಾಗ ಎಕ್ಸಾಂಪಲ್ಲು ನಾವು ಭೂಮಿ ಮೇಲೆ ಹಾಕಿರೋದು ಭೂಮಿ ತಾಯಿ ನಮ್ಗೆ ಯಾವತ್ತೂ ಕೈ ಬಿಡಲ್ಲ.
ಹ್ಞೂ
ಆಮೇಲೆ ಭೂಮಿ ಮೇಲೆ ಹಾಕಿರೋದು ಯಾವತ್ತೂ ಕೂಡ ಹಾಳಾಗಲ್ಲ. ಏನು ನೋಡಬೇಕು ಅಂದರೆ ಡಾಕ್ಯುಮೆಂಟ್ ನೋಡಬೇಕು. ನಾವು ಸಾಕಷ್ಟು ವಿಡಿಯೋದಲ್ಲಿ ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ದೀವಿ, ಜಾಸ್ತಿ ನಾವು ಮಾತಾಡಿರೋದೇ ಡಾಕ್ಯುಮೆಂಟ್ ಬಗ್ಗೆ, ಖಾತಾ ಬಗ್ಗೆ ಮಾತಾಡಿದ್ದೀವಿ, ಎಷ್ಟು ವಿಚಾರಗಳು ಮಾತಾಡಿದ್ದೀವಿ.
ಹೌದು.
ಯಾಕೆ ನಾನು ಡಾಕ್ಯುಮೆಂಟ್ ಬಗ್ಗೆ ಅಷ್ಟು ಫೋಕಸ್ ಮಾಡಿ ಹೇಳ್ತೀನಿ ಅಂತ ಅಂದರೆ ರೀಸನ್ ಬಂದುಬಿಟ್ಟು ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ ಅಂದರೆ ಅವ್ರ ದುಡ್ಡು ವೇಸ್ಟ್ ಆಗಬಾರ್ದು.
ಹೌದು.
ಇದು ಈ ಖಾತಾ ಪ್ರಾಜೆಕ್ಟ್, ಇದು D T C P approved ಕಾ ಅಪ್ರೂವ್ಡ್ ಆಗಿರೋಂಥ ಪ್ಲಾನ್ ಪ್ಲಾನಿಂಗ್ ಅಥಾರಿಟಿಯಿಂದ ಅಪ್ರೂವ್ಡ್ ಆಗಿರೋಂಥ ಪ್ರಾಜೆಕ್ಟ್. ಸಿ ಜನರು ಫಸ್ಟು ಅರ್ಥ ಮಾಡ್ಕೋಬೇಕಾಗಿರೋದು ಯಾಕೆ ನಾವಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಸರ್ ಕಸ್ಟಮರು ಎಲ್ಲಾದರೂ ಸೈಟ್ ತೊಗೊಳ್ಳಿ, ನೋ ಇಶ್ಯೂ. ಬೆಂಗಳೂರಲ್ಲಿ ತೊಗೊಳ್ಳಿ, ಮೈಸೂರಲ್ಲಿ ತಗೊಳ್ಳಿ, ಹಾಸನಲ್ಲಿ ತಗೊಳ್ಳಿ, ಕೂರ್ಗಲ್ಲಿ ತೊಗೊಳ್ಳಿ, ಮಂಡ್ಯದಲ್ಲಿ ತೊಗೊಳ್ಳಿ, ಕೋಲಾರದಲ್ಲಿ ತೊಗೊಳ್ಳಿ, ಚಿಕ್ಕಬಳ್ಳಾಪುರದಲ್ಲಾದ್ರು ತೊಗೊಳ್ಳಿ, ಆ ಜಾಗ ಯಾವ ಅಥಾರಿಟಿಯಿಂದ ಅಪ್ರೂವ್ಡ್ ಆಗಿದೆ ಫಸ್ಟ್ ಅದು ನೋಡಬೇಕಲ್ವ ನಾವು.
ಹ್ಞೂ ಹ್ಞೂ ಹೌದು
ಈ ಜಾಗ ಯಾವ authority, D T D T C ಪಿನ, ಬಿ ಎಮ್ ಆರ್ ಡಿ ಎನ, ಮೂಡಾನ, ಯಾವ ಅಥಾರಿಟಿಯಿಂದ ಅಪ್ರೂವ್ಡ್ ಆಗಿದೆ ಅಂತ ಫಸ್ಟ್ ನೋಡಬೇಕು.
ಹೌದು.
ನಮ್ಮ ಲೇಔಟ್ ಬಂದುಬಿಟ್ಟು ಡಿ ಟಿ ಸಿ ಪಿಯಿಂದ ಅಪ್ರೂವ್ಡ್ ಆಗಿರೋಂಥ ಲೇಔಟು. ಯಾವ ಖಾತಾ ಆಗುತ್ತೆ? ಈ ಖಾತಾ ಆಗುತ್ತೆ.
ಈ ಖಾತಾ ಆಗುತ್ತೆ.
ಈ ಖಾತಾ ಅಂದರೆ ಏನು? ನಾವು ಲಾಸ್ಟ್ ಟೈಮು ಅದೇ ಮಾತಾಡಿದ್ದೀವಿ. ಲೆವೆನ್ ಎ ಫಾರ್ಮ್ ನೈನ್ ನಿಮಗೆ ಈ ಖಾತಾದಲ್ಲಿ ಸಿಗುತ್ತೆ.
ಹ್ಞೂ
ಈ ಖಾತಾದಲ್ಲಿ ಏನೇನಿರುತ್ತೆ? ಸರ್ವೆ ನಂಬರ್ ಇರುತ್ತೆ, ಸೈಟ್ ನಂಬರ್ ಇರುತ್ತೆ, ಪಿ ಐ ಡಿ ಇರುತ್ತೆ, ಅವರ ಫೋಟೋ ಇರುತ್ತೆ, ಓನರ್ ಫೋಟೋ ಇರುತ್ತೆ, ಸೈಟ್ ಫೋಟೋ ಇರುತ್ತೆ.
ಹ್ಞೂ ಹ್ಞೂ
ಕಂಪ್ಲೀಟ್ ಈ ಜಾಗ ಬಂದ್ಬಿಟ್ಟು ಯಾವ ಹಳ್ಳಿಗೆ ಸೇರಿದೆ, ಯಾವ ಪಂಚಾಯತಿಗೆ ಸೇರಿದೆ, ಯಾವ ತಾಲೂಕಿಗೆ ಸೇರಿದೆ, ಕಂಪ್ಲೀಟ್ ಎಂಟೈರ್ ಡೀಟೇಲ್ಸ್ ಆ ಖಾತಾದಲ್ಲಿ ಇರುತ್ತೆ.
ಹ್ಞೂ ಓಕೆ
ಅದನ್ನು ರಿಜಿಸ್ಟ್ರೇಷನ್ ಆದಮೇಲೆ ನಿಮ್ಮ ಹೆಸರಿಗೆ ಪಂಚಾಯತಿಗೆ ಹೋಗಿ ಟ್ರಾನ್ಸ್ಫರ್ ಮಾಡ್ಕೋಬೇಕು.
ಓಕೆ
ಈಗ ನೀವು ಯಾವುದೋ ಒಂದು ಕಮ್ಮಿಗೆ ಸೈಟ್ ಸಿಗುತ್ತೆ ಅಂತ ಹೇಳಿ ಪ್ಲಾನ್ ಅಥಾರಿಟಿ ಇರಲ್ಲ, ಖಾತಾ ಇರಲ್ಲ, ತೊಗೊಂಡ್ಬಿಡ್ತೀರಾ, ಫೈನಲಿ ಸಫರ್ ಪಡೋದು ಯಾರು?
ಹ್ಞೂ ಹೌದು.
ಸಿ ಮೇಜರಾಗಿ ಇಲ್ಲಿ ಥಿಂಕ್ ಮಾಡಬೇಕಾಗಿರೋದು ಒಂದೇ ಸರ್, ಖಾತಾ ಆಗುತ್ತಾ, ಯಾವ ಪ್ಲಾನಿಂಗ್ ಅಥಾರಿಟಿ, ಸಿಂಪಲ್.
ಹ್ಞೂ
ಇವೆರಡು ಡಾಕ್ಯುಮೆಂಟ್ ತಿಳ್ಕೊಂಡ್ರೆ ಸಾಕು.
ಓಕೆ
ಈಗ ಯಾಕಂದರೆ ಅವ್ರು ಡೆಪ್ತಾಗಿ ಹೋದರೆ ಇದರಲ್ಲಿ ಸಾವಿರ ಡಾಕ್ಯುಮೆಂಟ್ ಬರುತ್ತೆ, ಎಲ್ಲ ಹೇಳಿದ್ರೆ ಜನ ಕನ್ಫ್ಯೂಸ್ ಆಗಿಬಿಡ್ತಾರೆ.
ಹಾಂ
ಮೇಜರಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಎರಡೇ ಡಾಕ್ಯುಮೆಂಟು, ಪ್ಲಾ ಯಾವ ಪ್ಲಾನ್ ಅಪ್ರೂವ್ಡ್ ಯಾವುದು, ಖಾತಾ ಯಾವುದು. ಕೆಲವ್ರು ನಮಗೆ ಬೆಂಗಳೂರಿಂದ ಎಷ್ಟೋ ಕಸ್ಟಮರ್ ಬಂದು ಕೇಳ್ತಾರೆ ಇದು ಡಿ ಸಿ ಕನ್ವರ್ಷನ್ ಆಗಿದೆಯಾ ಅಂತ.
ಹ್ಞೂ
ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಡಿ ಸಿ ಕನ್ವರ್ಷನ್ ಆಗಿಲ್ಲ ಅಂದರೆ ನಿಮಗೆ ಪ್ಲಾನಿಂಗ್ ಅಥಾರಿಟಿಯಿಂದ ಅಪ್ರೂವ್ಡೇ ಮಾಡಲ್ಲ.
ಅಪ್ರೂವ್ ಮಾಡಲ್ಲ.
ಅದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇದೀವಿ ನಾವು, ನೀವು ಇನ್ನೂ ಕೆಳಗಡೆ ಮಾತಾಡ್ತಿದ್ದೀರಾ.
ಹ್ಞೂ
ನಾನು ಹೇಳ್ತಾ ಇರೋದು ನೆಕ್ಸ್ಟ್ ಸ್ಟೆಪ್ಗೆ ಹೋಗಿದ್ದೀವಿ ನಾವು, ನೆಕ್ಸ್ಟು ರೇರಾ ಬಗ್ಗೆ ಮಾತಾಡಬೇಕಾಗಿದೆ.
ಹ್ಞೂ ಹೌದು
ಸಿ ಈಗ ಈ ಖಾತಾ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ಅಂದರೆ ನಿಮಗೆ ಡಿ ಸಿ ಕನ್ವರ್ಷನ್ನು ಇವತ್ತು ರೆವಿನ್ಯೂ ಸೈಟು ಬೆಂಗಳೂರಲ್ಲಿ ರಿಜಿಸ್ಟ್ರೇಷನ್ ಆಗ್ತಿಲ್ಲ.
ಹೌದು.
ಈಗ ಈಗ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಏನಿದ್ದಾರೆ, ರಿಜಿಸ್ಟ್ರೇಷನ್ನೇ ಸ್ಟಾಪ್ ಆಗಿದೆ.
ಅದು ಸದನದಲ್ಲೇ ಅವ್ರು ಹೇಳ್ಬಿಟ್ಟಿದ್ದಾರೆ ಅದನ್ನು.
ಸದನದಲ್ಲೂ ಡಿಸ್ಕಷನ್ ಆಗಿದೆ, ಇವಾಗ ಪ್ರೆಸ್ ಮೀಟಲ್ಲೂ ಡಿಸ್ಕಷನ್ ಆಗಿದೆ.
ಹೌದು
ಇವಾಗ ಈ ಖಾತಾ ಇಲ್ಲ ಅಂತಂದ್ರೆ ರಿಜಿಸ್ಟ್ರೇಷನ್ನೇ ಮಾಡಂಗಿಲ್ಲ ಅಂತಂದ್ರೆ ನೀವು revenue D C conversion site ತೊಗೊಂಡು ಏನು ಮಾಡೋಕ್ಕಾಗುತ್ತೆ?
ಹೌದು.
ನಾನು ಹೇಳ್ತಾ ಇರೋದು ಯಾರು ಪರವಾಗಿ ಯಾರು ವಿರೋಧವಾಗಿ ಅಂತ ಹೇಳ್ತಾ ಇಲ್ಲ.
ಸಿ ಈ ಖಾತಾ ಯಾರು ಕೊಡ್ತಾರೆ ಅವರೇ ರಿಜಿಸ್ಟ್ರೇಷನ್ ಮಾಡಿಸ್ ಮಾಡಿಸ್ಕೊಳ್ಳಿ. ಈ ಸ್ವತ್ತಿಗೆ ಹೋಗಿ ಹಾಕಿದ್ರೆ ಈ ಸೈಟು ಯಾರ ಹೆಸರಲ್ಲಿದೆ ಅಂತ ಬಂದ್ಬಿಡುತ್ತೆ.
ಹ್ಞೂ ಡಾಕ್ಯುಮೆಂಟೇಷನ್ನ ಬಗ್ಗೆ ಬಹಳಷ್ಟು ಜನ ವಿಡಿಯೋದಲ್ಲಿ ಅಷ್ಟು ಡೀಟೇಲಿಂಗ್ ಆಗಿ ಹೇಳಿರೋದಿಲ್ಲ, ಬಟ್ ನೀವು ಅಷ್ಟು ಡೀಟೇಲಿಂಗ್ ಆಗಿ ಕೊಟ್ಟಿದ್ದೀರಾ. ಮೋಸ್ಟ್ಲಿ ಅರ್ಥ ಆಗೋವಂಥವ್ರು ಈ ವಿಡಿಯೋನ ಪೂರ್ತಿ ನೋಡಿದರೆ ಖಂಡಿತವಾಗ್ಲೂ ಅವರಿಗೆ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಬರುವಂಥ ಅಮ್ಯುನಿಟೀಸ್ಗಳು ಏನೇನಿದೆ ಸರ್?
ಸರಿ, ಬೇಸಿಕ್ ಕಮ್ಯುನಿಟಿ ಈಗ ನೀವು ಆವಾಗಲೇ ಹೇಳ್ದಂಗೆ ಅಪ್ರೂವ್ಡ್ ಅಂತ ಅಂದಮೇಲೆ ನೀವು ಪಾರ್ಕ್ ಮಾಡಲೇಬೇಕು, ಸಿ ಎಗೆ ಅಂತ ಜಾಗ ಬಿಡಲೇಬೇಕು, ತರ್ಟಿ ಫೀಟ್ ರೋಡ್ ಬಿಡಲೇಬೇಕು must and should.
ಹಾಂ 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 Okay
Actually hundred percent ಜಾಗದಲ್ಲಿ fifty to fifty four percent ಇಷ್ಟೇ ಸೇಲಬಲ್ ಏರಿಯಾ ಬರೋದು.
ಓಕೆ
ಇನ್ನು forty eight forty six percent ನಿಮಗೆ ರೋಡ್ ಆಗ್ಬೋದು, ಪಾರ್ಕ್ ಆಗ್ಬೋದು, ಸಿ ಎ ಏರಿಯಾ ಆಗ್ಬೋದು, ಇಷ್ಟಕ್ಕೂ ನಾವು ಬಿಡಲೇಬೇಕು.
ಓಕೆ
ಅದನ್ನು ನಾವು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಲೇಬೇಕು.
ಎಸ್
ಸಿ ವಾಟ್ರ್ ಆಗ್ಬೋದು, ಮತ್ತು ನಿಮಗೆ ಎಲೆಕ್ಟ್ರಿಸಿಟಿ ಆಗ್ಬೋದು, ಮತ್ತು ಏನು ಡ್ರೈನೇಜ್ ಆಗ್ಬೋದು, ಸ್ಯಾನಿಟ್ರಿ ಆಗ್ಬೋದು ಸರ್, ನಿಮಗೆ ರೋಡ್ ಆಗ್ಬೋದು, ಟಾರ್ ರೋಡ್ ಬರುತ್ತೆ. ಸಿ ಕಂಪ್ಲೀಟಾಗಿ ಇದು ಪ್ರೀ ಲಾಂಚ್ ಇರೋದ್ರಿಂದ ನಿಮ್ಗೇನು ಗೊತ್ತಾಗ್ತಿಲ್ಲ ಇವಾಗ ಅಟ್ ಪ್ರೆಸೆಂಟು. ಕಂಪ್ಲೀಟ್ ಡೆವಲಪ್ ಆದಮೇಲೆ ನಾನು ಅದೇ ಹೇಳೋದ್ನಲ್ಲ, ಟೂ ಹಂಡ್ರೆಡ್ ರುಪೀಸ್ ಹೈಕ್ ಆಗುತ್ತೆ. ಜೊತೆಗೆ ನಿಮಗೆ ಡೆವಲಪ್ಮೆಂಟ್ ಆದಮೇಲೆ ಲೇಔಟ್ ಈ ಥರ ಇರಲ್ಲ.
ಹ್ಞೂ
ಜೊತೆಗೆ ಇಲ್ಲಿ ಕನೆಕ್ಟಿವಿಟಿ ನೀವು ಅಕ್ಕಪಕ್ಕ ಲೇಔಟ್ಗಳಲ್ಲೂ ಆಲ್ರೆಡಿ ಮನೆ ಆಗಿದೆ, ಇಲ್ಲೂ ಕೂಡ ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೋದು.
ಓಕೆ
ಯಾರಾದರೂ ಈಗ ಸರ್ ಈಗ ಲೋ ಬಜೆಟಲ್ಲಿ ಈಗ ನಾನು ಈಗ ನಾನೊಬ್ಬ ಮಿಡಲ್ ಕ್ಲಾಸ್ ಆಗಿ ನನಗೊಂದು ಐವತ್ತು ಲಕ್ಷ ಒಂದು ಕೋಟಿ ತೊಗೊಂಡು ಸೈಟ್ನ ಮನೆ ಕಟ್ಟೋಕ್ಕಾಗಲ್ಲ ಅಂತ ಅಂದರೆ ನಾನು ಅಟ್ಲೀಸ್ಟ್ ಒಂದು ನೈನ್ ಲ್ಯಾಕ್ ತರ್ಟಿ ತೌಸಂಡಲ್ಲಿ ಸೈಟ್ ತೊಗೊಂಡು ಮನೆ ಕಟ್ಬೋದು.
ಹ್ಞೂ ಹ್ಞೂ ಹೌದು.
ನನ್ನ ನನ್ನ ರೇಂಜ್ ಬಂದ್ಬಿಟ್ಟು ಒಂದು ಟ್ವೆಂಟಿ ಲ್ಯಾಕ್ಸ್ ಸರ್.
ಹ್ಞೂ
ನಾನೊಬ್ಬ ಮಿಡಲ್ ಕ್ಲಾಸ್, ನಾನು ಆಟೋ ಓಡಿಸ್ತೀನೋ, ಒಂದು ಕ್ಯಾಬ್ ಓಡಿಸ್ತೀನೋ, ಇಲ್ಲ ನಾನೇನೋ ಒಂದು ಹೂ ಮಾರ್ತೀನೋ, ಹಣ್ಣು ಮಾರ್ತೀನೋ, ಒಂದು ತರಕಾರಿ ಮಾರ್ತೀನೋ, ನನಗೊಂದು ಸ್ವಂತ ಮನೆ ಬೇಕು. ಈಗ ಎಕ್ಸಾಂಪಲು ಸರ್, ಹತ್ತು ಲಕ್ಷ ಕೊಟ್ಟರೆ ಲೀಸ್ಗೆ ಮನೆ ಸಿಗ್ತಿಲ್ಲ ಕೆಲವು ಕಡೆ, ಕರೆಕ್ಟಾ?
ಹ್ಞೂ ಹೌದು ಹೌದು.
ಟ್ವೆಂಟಿ ಲ್ಯಾಕ್ ಹೋಗ್ಬಿಟ್ಟಿದೆ ಲೀಸ್ ಅಮೌಂಟು. ನಾನು ಹೇಳ್ತಾ ಇರೋದು ಅದು ಆ ಅಮೌಂಟಲ್ಲಿ ನೀವು ಸಿ ಮನೆನೇ ಇದು ಮಾಡ್ಬೋದು, ಕನ್ಸ್ಟ್ರಕ್ಷನ್ ಮಾಡ್ಬೋದು, ಸೈಟ್ ಕಮ್, ಆಮೇಲೆ ಲೋನ್ ಕೂಡ ಹಾಕುತ್ತೆ ಇದಕ್ಕೆ.
ಹಾಂ
ನಿಮಗೆ ಇವಾಗ ಇದಾಗುತ್ತೆ H D F C, Axis, I C I C ಮತ್ತು ಎಲ್ ಐ ಸಿ ಕಡೆಯಿಂದ ಆಲ್ಮೋಸ್ಟ್ ನಾವು ಸೆವೆಂಟಿ ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತಾ ಇದ್ದೀವಿ.
ಓಕೆ
ಕ್ಯಾಶ್ ಕೂಡ ಹೋಗ್ಬೋದು. ಆಮೇಲೆ ನಿಮಗೆ ಕೆಲವ್ರು ಏನಂದರೆ ಈಗ ಡೆವಲಪ್ಮೆಂಟ್ ಆದಮೇಲೆ ನಾವು ರಿಜಿಸ್ಟ್ರೇಷನ್ ಮಾಡ್ಕೋತೀನಿ, ನಂಬಿಕೆ ಇರಲ್ವಲ್ಲ ಸರ್, ಅವರು ರಿಜಿಸ್ಟ್ರೇಷನ್ ಬೇಕಾದ್ರೆ ತ್ರೀ ಮಂತ್ ಆದಮೇಲೆ ಹೋಗ್ಬೋದು, ನೋ ಇಶ್ಯೂ.
ಹ್ಞೂ ಹೌದು. ಓಕೆ
ಅವ್ರು ಬಂದು ಲೊಕೇಶನ್ ನೋಡಿ ಸೈಟ್ನ ಬ್ಲಾಕಿಂಗ್ ಮಾಡಿಕೊಂಡು ಡಾಕ್ಯುಮೆಂಟ್ ತೊಗೊಂಡು ಹೋಗ್ಬೋದು.
ಓಕೆ
ಒಂದು five thousand ten thousand pay ಮಾಡಿ ಅವ್ರಿಗೆ ಏನು ಕಂಫರ್ಟಬಲ್ ಇದೆ ಅದು ಪೇ ಮಾಡಿ ಅವ್ರು ಡಾಕ್ಯುಮೆಂಟ್ ತೊಗೊಂಡೋಗಿ ಲೀಗಲಿ ವೆರಿಫೈ ಮಾಡಿಸ್ಬೋದು.
ಹ್ಞೂ
ಲೀಗಲಿ ಓಕೆ ಆದರೆ ಫರ್ದರ್ ಬಂದ್ಬಿಟ್ಟು ಅವ್ರು ಅಗ್ರಿಮೆಂಟ್ ಮಾಡ್ಕೋಬೋದು.
ಓಕೆ
ಇಲ್ಲ ನಾನು ಡೈರೆಕ್ಟ್ ರಿಜಿಸ್ಟ್ರೇಷನ್ ಹೋಗ್ತೀನಿ ಅಂದರೆ ಹೋಗ್ಬೋದು. ಇಲ್ಲ ನಾನು ಅಗ್ರಿಮೆಂಟ್ ಮಾಡಿಕೊಂಡು ತ್ರೀ ಮಂತ್ ವೆಯ್ಟ್ ಮಾಡ್ತೀನಿ ಅಂದರೂ ವೆಯ್ಟ್ ಮಾಡ್ಬೋದು. ಜೊತೆಗೆ ನೀವು ಲೋನ್ ಹೋಗ್ತೀನ ಅಂತಂದ್ರೂ ಕೂಡ ಲೋನ್ ಹೋಗ್ಬೋದು. ಅಂದರೆ ಲೋ ಬಜೆಟಲ್ಲಿ ಸೈಟ್ ನೋಡಿ ಕನ್ಸ್ಟ್ರಕ್ಷನ್ ಮಾಡಿ ವಾಸ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ನಾವೇ ಕನ್ಸ್ಟ್ರಕ್ಷನ್ ಕಂಪ್ನಿ ಇದೆ, ನಮ್ಮದೇ ಇದೆ ಓನ್, ಸಿ ನಾವೇ ಕೂಡ ಅವ್ರಿಗೆ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ.
ಯಾರಾದರೂ ವಿಸಿಟ್ ಮಾಡೋದಕ್ಕೆ ಬರ್ತಾರೆ, ಸೈಟ್ನ ನೋಡಬೇಕು ಅಂತ ಅಂದ್ಬಿಟ್ಟು ಹೇಳಿದರೆ ಯಾವ ರೀತಿಯಾದಂಥ ಫೆಸಿಲಿಟೀಸ್ಗಳಿದೆ ಸರ್?
ಸರ್ ನಾನು ವಿಸಿಟ್ ಮಾಡೋರಿಗೆ ಮೈಸೂರವ್ರಿಗಾದರೆ ಫ್ರೀ ವಿಸಿಟ್ಸ್ ಇದೆ.
ಓಕೆ
ಜೊತೆಗೆ ಏನಂದರೆ ಮೈಸೂರವ್ರಿಗೆ ಫ್ಯಾಮಿಲಿ ವಿಸಿಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನೀವು ಸಿಂಗಲ್ ಬರ್ತೀರಾ, ಡಿಸಿಷನ್ ಮೇಕರ್ ನೀವು ಸೈಟ್ನ ನೋಡಿ ಯಾರು ಚೂಸ್ ಮಾಡ್ತೀರಾ, ಓಕೆ ಮಾಡ್ತೀರಾ, ಅವರೆಲ್ಲರೂ ಸೇರಿ ಕೂತ್ಕೊಂಡು ಮಾತಾಡಿ ಒಂದು ದಿನ ಶೆಡ್ಯೂಲ್ ಮಾಡಿಕೊಂಡು ವಿಸಿಟ್ ಮಾಡಿ.
ಹ್ಞೂ
ನೀವು ಒಬ್ಬರೇ ಬರೋದ್ರಿಂದ ಏನಾಗುತ್ತೆ, ನಿಮ್ಮ ಟೈಮು ವೇಸ್ಟ್ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಕರ್ಕೊಂಬರೋದಕ್ಕೆ ಟೈಮ್ ಆಗಲ್ಲ, ಜೊತೆಗೆ ನಮಗೂ ಕೂಡ ಬೇರೆ ಬೇರೆ ಶೆಡ್ಯೂಲ್ ಇರುತ್ತೆ.
ಹೌದು.
ಸಿ ಅವಾಗ ಏನಾಗುತ್ತೆ, ನಮಗೂ ಕೂಡ ಡಿಸ್ಟರ್ಬೆನ್ಸ್ ಆಗುತ್ತೆ. ನಾನು ಹೇಳೋದೇನಂತಂದರೆ ಫ್ಯಾಮಿಲಿ ಸಮೇತ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಬೆಂಗಳೂರವ್ರಿಗಾದರೆ ಸರ್ ನೀವು ಇದಕ್ಕೆ ಬಸ್ ಸ್ಟಾಪ್ ಇಲ್ಲ ಅಂದರೆ railway station K S R T C ಇಲ್ಲ ಅಂದರೆ ರೈಲ್ವೆ ಸ್ಟೇಷನ್ಗೆ ಬಂದರೆ ಅಲ್ಲಿಂದ ಪಿಕ್ ಮಾಡ್ತೀವಿ.
ಬೆಂಗಳೂರಿಂದ ಬರೋರ್ಗಾದ್ರೂ ಅಷ್ಟೇ, ನೀವು ಬುಕ್ಕಿಂಗಿಗೆ ರೆಡಿಯಾಗಿ ಬನ್ನಿ, ಲೊಕೇಶನ್ ನೋಡಿ, ಇಷ್ಟ ಆದರೆ ಮಾತ್ರ ಬುಕ್ಕಿಂಗ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಫೋರ್ಸ್, ಫೋರ್ಸ್ ಏನಿರಲ್ಲ.
ಓಕೆ.
ಅದೊಂದು ಹೇಳ್ಬೋದು.